ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇತ್ತೀಚೆಗೆ ನಾನು ಸ್ವಲ್ಪ ವೀಡಿಯೋಗಳನ್ನೆಲ್ಲ ಹಾಕ್ತಾ ಇದ್ದೀನಿ. ಹಾಗಾಗಿ ನನಗೆ ಪರ್ಸ್ನಲಾಗಿ ಮೆಸೇಜ್ ಎಲ್ಲ ಮಾಡಿದ್ರು, ಎಲ್ಲಿ ನಿನ್ನ ಡೆಲಿವರಿ ಅಂತ. ನನ್ನ ಡೆಲಿವರಿ ಬಗ್ಗೆ ನಾನು ಎಲ್ಲೂ ಹೇಳಿರಲಿಲ್ಲ, ಹಾಗಾಗಿ ಈ ಪ್ರಶ್ನೆಗಳು ಬಂದಿದೆ. ನನಗೇನೆ ಕನ್ಫರ್ಮ್ ಇರಲಿಲ್ಲ ಎಲ್ಲಿ ಮಾಡ್ಕೊಳ್ಳೋದು, ಬ್ಯಾಂಗ್ಳೂರಲ್ಲ ಊರಲ್ಲ ಅಂತ. ಯಾಕೆಂದರೆ ನನ್ನ ಫಸ್ಟ್ ಡೆಲಿವರಿ ಟೈಮಲ್ಲಿ ನನಗೆ ಪೀಡಿಯಾಟ್ರಿಷಿಯನ್ ಕಡೆಯಿಂದ ಸ್ವಲ್ಪ ಕಾಂಪ್ಲಿಕೇಶನ್ ಆಗಿತ್ತು. ಹಾಗಾಗಿ ಸ್ವಲ್ಪ ಭಯ ಕೂಡ, ಹೋಗೋದಾ ಬೇಡವಾ, ಇಲ್ಲೇ ಮಾಡ್ಕೊಳ್ಳೋಣವಾ ಅಂತ. ಆದರೆ ಆಫ್ಟರ್ ಡೆಲಿವರಿ ಕೂಡ ನೋಡ್ಕೊಳ್ಳೋದಕ್ಕೊಬ್ಬರು ಬೇಕಾಗುತ್ತೆ. ಸೊ ಅಮ್ಮನ ಕೂಡ ಅಷ್ಟೇ, ಜಾಸ್ತಿ ದಿನ ಬಂದು ಇಲ್ಲಿ ಇರೋದಕ್ಕಾಗೋದಿಲ್ಲ, ಒಂದು ತಿಂಗಳೆಲ್ಲ ನಿಲ್ಲೋದಕ್ಕೂ ಸಾಧ್ಯನೇ ಇಲ್ಲ. ಅಷ್ಟು ಊರಲ್ಲಿ ಕೂಡ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ. ಹಾಗಾಗಿ ನಾವೇ ನಮಗೇನೇನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಸರಿ ಮಾಡಿಕೊಂಡು ಊರಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ ಇವಾಗ. ಸೊ ಹಾಗಾಗಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಒಂದು ಕಡೆಯಿಂದ ಸ್ವಲ್ಪ ಬೇಜಾರೂ ಆಗ್ತಾಯಿದೆ, ಹೇಗಪ್ಪ ಹೋಗೋದಾ ಬೇಡವಾ. ಅದು ಕೂಡ ನಾನು ತುಂಬಾ ಅಂದರೆ ನೈನ್ ಮಂತಲ್ಲಿದ್ದೀನಿ, ಈ ಟೈಮಲ್ಲಿ ಟ್ರಾವೆಲಿಂಗ್ ಬೇಕಾ, ಹೋಗೋದಾ, ಈ ರೀತಿ ಎಲ್ಲ ಇದೆ. ಆದರೆ ಡೈಲಿ ಓಕೆ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ಬಿಟ್ಟಿದ್ದೀವಿ. ಇವಾಗ ಪ್ಯಾಕಿಂಗ್ ಎಲ್ಲ ಆಗ್ತಾ ಇದೆ. ನಾನು ಅಂದ್ಕೊಂಡಿದ್ದೆ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ಮಾಡೋಣ ಅಂತ, ಆದರೆ ಊರಿಗೆ ಹೋಗೋದ್ರಿಂದ ಅದಕ್ಕೆಲ್ಲ ಇವಾಗ ಟೈಮ್ ಇಲ್ಲ. ಇನ್ನೂ ಒಂದು ನಾಲ್ಕೈದು ದಿವಸ ಇದೆ. ಇವಾಗಲೇ ಪ್ಯಾಕಿಂಗ್ ಶುರು ಮಾಡಿದ್ರೆ ಅಂದರೆ ಜಾಸ್ತಿ ದಿವಸ ಹೋಗೋದ್ರಿಂದ ಸ್ವಲ್ಪ ಜಾಸ್ತಿನೇ ಪ್ಯಾಕಿಂಗ್ ಮಾಡ್ಕೋಬೇಕು. ಏನು ತಗೋಬೇಕು ಏನು ತಗೋಬಾರ್ದು ಅದು ಒಂದೊಂದು ಸಲ ನೆನಪು ಆಗೋದಿಲ್ಲ. ಹಾಗಾಗಿ ಶುರು ಮಾಡ್ಕೊಂಡಿದ್ದೀನಿ ಪ್ಯಾಕಿಂಗು. ಫೈನಲಿ ನಮ್ಮ ಡಿಸಿಷನ್ನು ಊರಲ್ಲಿ ಡೆಲಿವರಿ ಮಾಡ್ಕೊಳ್ಳೋದು ಅಂತ. ಮತ್ತು ಇಷ್ಟು ಡಿಲೇ ಆಗಿ ಡಿಸಿಷನ್ ತಗೊಳ್ಳೋದಕ್ಕೆ ಮೇನ್ ರೀಸನ್ ಅಂದರೆ ಅಹಾನ್. ಯಾಕೆಂದರೆ ಅವನು ಇವಾಗ ಯು ಕೆ ಜಿಯಲ್ಲಿ ಓದ್ತಾ ಇರೋದು. ಯೂಶ್ವಲಿ ಎಕ್ಸಾಮ್ಸ್ ಎಲ್ಲ ತರ್ಡ್ ವೀಕಲ್ಲಿ ಇರುತ್ತೆ, ಮಾರ್ಚ್ ತರ್ಡ್ ವೀಕ್ ಹಂಗೆಲ್ಲ ಮಾಡ್ತಾರೆ. ನಾವು ಅವನ ಸ್ಕೂಲಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ನಮಗೆ ಸ್ವಲ್ಪ ಬೇಗ ಎಕ್ಸಾಮ್ ಮಾಡಿಕೊಡಿ ಅಂತ. ಫಸ್ಟಿಗೆ ಅವ್ರು ಏನೂ ಹೇಳಿರಲಿಲ್ಲ. ಅದಾದಮೇಲೆ ಫೈನಲಿ ಓಕೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಅನ್ಕೋಬೋದು, ಯು ಕೆ ಜಿಗೆ ಎಕ್ಸಾಮ್ ಎಲ್ಲ ಬೇಕಾ ಅಂತ. ಆದರೆ ಇವಾಗ ಅವನು ಓದ್ತಾ ಇರೋದು ಪ್ರೀ ಸ್ಕೂಲಲ್ಲಿ, ಯು ಕೆ ಜಿ ತನಕ ಮಾತ್ರ ಇರೋದು ಆ ಸ್ಕೂಲಲ್ಲಿ. ಇನ್ನೂ ಅವನು ಬೇರೆ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ ಫಸ್ಟ್ ಸ್ಟ್ಯಾಂಡರ್ಡಿಗೆ. ಹಾಗಾಗಿ ಎಕ್ಸಾಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾವು ಆ ಎಕ್ಸಾಮ್ಗೋಸ್ಕರ ವೆಯ್ಟ್ ಮಾಡಿದ್ವಿ. ಈ ವೀಕಲ್ಲಿ ಅವನ ಎಕ್ಸಾಮ್ ನಡೀತಾ ಇದೆ, ಅದೊಂದು ಖುಷಿ. ಬೇಗ ಮುಗಿದ್ರೆ ನಾವು ಕೂಡ ಊರಿಗೆ ಹೋಗ್ಬೋದಲ್ವಾ ಅಂತ. ಟೈಮ್ ಕೂಡ ಕಮ್ಮಿ ಇರೋದ್ರಿಂದ ಅವನಿಗೆ ಒಂದೊಂದು ದಿವಸಕ್ಕೆ ಎರಡೆರಡು ಟೆಸ್ಟ್ ಥರ ತಗೋತಾ ಇದ್ದಾರೆ. ಮುಂಚೆ ಆದರೆ ಓರಲ್ ಬೇರೆ ರಿಟನ್ ಬೇರೆ ದಿವಸ ಅಂತೆಲ್ಲ ಮಾಡ್ತಾಯಿದ್ರು. ಇವಾಗ ಓರಲ್ ರಿಟನ್ ಎಲ್ಲ ಒಂದೇ ದಿವಸ ಮಾಡ್ತಾ ಇದ್ದಾರೆ ಅವನಿಗೆ. ಮೇಜರ್ ಎಕ್ಸಾಮ್ ಮುಗೀತು. ಅವನ ಜೊತೆ ಕೂತು ನನಗಂತೂ ಬಿ ಪಿ ಒಂದು ಬಂದಿಲ್ಲ, ಅಷ್ಟು ಬೊಬ್ಬೆ ಹಾಕ್ತಾಯಿದ್ದೆ ನಾನು. ಯು ಕೆ ಜಿ ಆಗೋದ್ರಿಂದ ನಾನು ಜಾಸ್ತಿ ಒಂದು ಎವ್ರಿ ಡೇ ಟಾರ್ಚರ್ ಕೊಡೋದು, ಓದು ಓದು ಅಂತೆಲ್ಲ ಹೇಳಲ್ಲ. ಎಕ್ಸಾಮ್ ಇದ್ದೆ ಅಥವಾ ಇನ್ನೇನಾದರೂ ಸ್ಪೆಷಲ್ ಅವನಿಗೆ ಓದ್ಕೊಂಡು ಬರೋದಕ್ಕೆ ಹೇಳಿದ್ದಾರೆ ಅಂಥ ದಿವಸ ಮಾತ್ರ ನಾನು ಅವನ ಕುನ್ ಜೊತೆ ಕೂತ್ಕೊಂಡು ಬೊಬ್ಬೆ ಹಾಕ್ತಾಯಿರ್ತೀನಿ. ಸ್ವಲ್ಪ ಎಕ್ಸಾಮ್ ಅಂದರೆ ಸ್ವಲ್ಪ ಜಾಸ್ತಿ ಬೊಬ್ಬೆ ಹಾಕ್ತಾಯಿರ್ತೀನಿ ಅಷ್ಟೇ. ಹಾಗೆ ಅದೆಲ್ಲ ಮುಗೀತು ಸ್ವಲ್ಪ. ಇವತ್ತು ಅವನಿಗೆ ಜನರಲ್ ನಾಲೆಜು ಮತ್ತು ಡ್ರಾಯಿಂಗ್ ಇತ್ತು. ಅದಂದರೆ ಅವನಿಗೆ ಫುಲ್ ಹ್ಯಾಪಿ.
ಹಾಗಾಗಿ ಅವನಿಗೆ ಸ್ವಲ್ಪ ಡ್ರಾಯಿಂಗ್ ಹೇಳ್ಕೊಡ್ತಾ ಇದೆ. ಸೊ ಅದನ್ನು ತುಂಬ ಖುಷಿಯಿಂದ ಮಾಡ್ತಾ ಇದ್ದಾನೆ.
Okay.
ಅವನಿಗೆ ಇದ್ದಿದ್ದು ನೇಚರ್ ಬಗ್ಗೆ ಡ್ರಾಯಿಂಗ್ ಮಾಡೋದಕ್ಕೆ. ಸೊ ನಾನು ಒಂದು ಈಸಿಯಾಗಿ ಇರಲಿ ಅಂತ ಈ ರೀತಿ ಹೇಳ್ಕೊಟ್ಟಿದ್ದೆ. ಸೊ ನಾನು ಮಾಡಿದ್ದು ಒಂದು ಕಡೆ ಮತ್ತು ಅವನು ಮಾಡಿದ್ದು ಈ ಕಡೆ ಇದ್ದು ನೋಡಿ ಹೇಗಿದೆ ಅಂತ ನಿಮಗೆ ಕಾಮೆಂಟಲ್ಲಿ ಹೇಳಿ ಆಯಿತಾ. ಊರಿಗೆ ಹೋಗೋದಂದರೆ ಒಂದು ಯೋಚನೆ ಗಿಡಗಳ ಬಗ್ಗೆ. ಗಿಡಗಳಂದರೆ ಮಕ್ಕಳ ಥರನೇ ನನಗೆ. ಅದು ತುಂಬಾ ಯೋಚನೆ ಆಗಿಬಿಡುತ್ತೆ ಹೇಗಪ್ಪ ಅಂತ. ಅದು ಬೇರೆ ಸಮ್ಮರು ತುಂಬಾ ಬಿಸಿಲಿದೆ, ಹಾಗಾಗಿ ಈ ರೀತಿ ಬಟ್ಟೆನ ತಗೊಂಡು ಕಟ್ ಮಾಡ್ತಾ ಇದ್ದೀನಿ. ಇದರ ಬಗ್ಗೆ ಒಂದು ಸಲ ವೀಡಿಯೋ ಮಾಡಿದ್ದೀನಿ ನಾನು. ಗಿಡಗಳಿದೆ ಅಂದರೆ, ಎಲ್ಲಾದರೂ ದೂರ ಹೋಗ್ತಾ ಇದ್ದೀವಿ ಅಂದರೆ ಯಾವ ರೀತಿ ಗಿಡನ ಕಾಪಾಡೋದು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಚಾನಲನ್ನು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಸಿಗುತ್ತೆ ಆ ವಿಡಿಯೋ, ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಹೇಳಿದ್ದು. ಸೊ ಹಾಗಾಗಿ ನಾನು ಕೂಡ ತುಂಬ ದಿವಸ ಊರಿಗೆ ಹೋಗೋದ್ರಿಂದ ಈ ರೀತಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದು ಗೊತ್ತಿಲ್ಲ ನಾನು ಬರೋ ತನಕ ಉಳಿಯುತ್ತಾ ಅಂತ. ಸ್ವಲ್ಪ ದಿವಸಕ್ಕೆ ಇದೆಲ್ಲ ವರ್ಕ್ ಆಗುತ್ತೆ, ಆದರೆ ತುಂಬ ದಿವಸಕ್ಕೆ ಇದು ವರ್ಕ್ ಆಗೋದು ಡೌಟ್ ಇದೆ. ಆದರೂ ನನ್ನ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ಲ್ಯಾನ್ ಮಾಡಿಕೊಂಡು ಮಾಡೋಣ ಅಂತ ಈ ರೀತಿ ಕೂತಿದ್ದೀನಿ ಇವಾಗ. ಹಸ್ಬೆಂಡ್ ಬಂದು ಹೋಗ್ತಾ ಇರ್ತಾರೆ, ಆದ್ರೂ ಇವಾಗ ಸಮ್ಮರ್ ಆಗಿರೋದ್ರಿಂದ ಒಂದು ದಿವಸ ನೀರು ಹಾಕಿಲ್ಲ ಅಂದರೆ ಬಾಡೋಗ್ಬಿಡುತ್ತೆ. ಇವಾಗಲೇ ತುಂಬ ಬಿಸಿಲಿದೆ, ನೀರು ಹಾಕುವಾಗಲೇ ಅಷ್ಟೊಂದು ಏನು ಅಷ್ಟು ಬಿಸಿಲು ಹೊಡಿತಾ ಇದೆ. ಹಾಗಾಗಿ ಒಂದು ಸೈಡಿಗೆ ಬಿಸಿಲು ಕಮ್ಮಿ ಬೀಳೋ ಸೈಡಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ ನಾನು. ಇವಾಗ ಇರೋದೆಲ್ಲ ಹಳೆ ಗಿಡಗಳೇ, ಹೊಸದಾಗಿ ಏನನ್ನೂ ತಗೊಳ್ಳೋದಕ್ಕೆ ಹೋಗಿಲ್ಲ. ಯಾಕೆಂದರೆ ಪ್ರೆಗ್ನೆಂಟ್ ಇರೋದ್ರಿಂದ ಅದನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟ ಅಂತ ಅಂದ್ಕೊಂಡು ತಗೊಳ್ಳಿಲ್ಲ. ಇರೋ ಗಿಡನೇ ಚೆನ್ನಾಗಿ ಉಳಿಸ್ಕೊಂಡ್ರೆ ಸಾಕು, ಇದರಲ್ಲೇ ಚೆನ್ನಾಗಿ ಹೂವು ಬಿಟ್ಟರೆ ಸಾಕು ಅಂತ ಆಗಿಬಿಟ್ಟಿದೆ ನನಗೆ. ಇವಾಗ ಚೆನ್ನಾಗಿ ಚಿಗುರ್ಕೊಂಡು ಕೆಲವೊಂದರಲ್ಲಿ ಹೂವೆಲ್ಲ ಬಿಡ್ತಾ ಇದೆ. ಬರೋ ಹೊತ್ತಿಗೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ.
ಹಾಗಾಗಿ ನೋಡೋಣ, ಈ ರೀತಿ ಬಟ್ಟೆಗಳು ಆಮೇಲೆ ಬಾಟಲೆಲ್ಲ ಇಟ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಉಳಿದ್ರೆ ಉಳಿಯುತ್ತೆ, ಇಲ್ಲಾಂದರೆ ಖಂಡಿತ ಬೇಜಾರಾಗುತ್ತೆ ನನಗೆ. ಊರಿಗೆ ಹೋಗೋದಕ್ಕೆ ಇನ್ನು ಸ್ವಲ್ಪ ದಿವಸ ಇರೋದ್ರಿಂದ ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.